ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬೆಳಗಾವಿ ಜಿಲ್ಲೆ ರಾಯಬಾಗ್ ಪಟ್ಟಣದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಮತ್ತು ಕುರ್ಚಿ ಪಟ್ಟಣದಿಂದ 8 ಕಿಲೋಮೀಟರ್ ಮಧ್ಯದಲ್ಲಿರುವಂತ ಚಿಂಚಲಿ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇನೆ. ಪುಣ್ಯಕ್ಷೇತ್ರ ಮತ್ತು ಅತ್ಯಂತ ಶ್ರೇಷ್ಠವಾದಂಥ ಪವಿತ್ರವಾದ ಪುಣ್ಯಕ್ಷೇತ್ರ. ಆದಿಶಕ್ತಿ ದೇವಿಯು ಕಿಲಕೀಟ ಎಂಬ ರಾಕ್ಷಸರನ್ನ ಸಂಹಾರಕ್ಕಾಗಿ ಕೊಂಕಣ ಪ್ರದೇಶದಿಂದ ಬಂದು ಇಲ್ಲಿ ನೆಲೆಸಿರುವಂತಹ ಸ್ಥಳ, ಅತ್ಯಂತ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದಲ್ಲಿ ಮಹಿಮೆ ಏನಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ನೋಡ್ಕೊಂಡ್ ಬರೋಣ. ಮಾಯಕ್ಕ ದೇವಿಯ ಲೀಲಾ ವಿನೋದಗಳನ್ನ ನೋಡೋಣ. ಸ್ನೇಹಿತರಿಗೆ ನಾನು ತೋರಿಸ್ತಾ ಇರುವಂತದ್ದು ಈಗ ಹಾಲಹಳ್ಳ ಅಂತ. ಅಂದ್ರೆ ಮಾಯಕ್ಕ ದೇವಿ ಈ ಗ್ರಾಮದಲ್ಲಿ ನೆಲೆಸಿದಾಗ ಒಮ್ಮೆ ಪರೀಕ್ಷೆ ಮಾಡುವ ಸಲುವಾಗಿ ಒಬ್ಬ ಕುರಿ ಕಾಯುವ ಕುರುಬನಿಗೆ ಬಂದು ಹಾಲು ಕೇಳಿದ್ರಂತೆ, ಹಾಲು ಕುಡುದಿಲ್ಲ ಅಂತ ಹೇಳ್ತತೆ. ಕೊನೆಗೆ ನನಗೆ ಸ್ವಲ್ಪ ಉಣ್ಣಿ ಆದ್ರೂ ಕೊಡು ಅಂತಂದ್ರೆ ಕುರಿಯ ಕೂದಲನ್ನ ಉಣ್ಣಿ ಅಂತ ಹೇಳ್ತಾರೆ, ಅದನ್ನ ತುಪ್ಪಳವಂತನೂ ಹೇಳ್ತಾರೆ. ಅದನ್ನ ಕೊಡ್ಬೇಕು ಅಂತ ದೇವಿ ಕೇಳಿದಾಗ ಕೊಡುದಿಲ್ಲ. ಅಂದ್ರೆ ಒಂದು ಮುದುಕಿ ವೇಷದಾಗ ಬಂದಂತ ದೇವಿಯು ಕೇಳಿದಕ್ಕಾಗಿ ಆ ಕುರುಬರು ಕೊಡದೇ ಇದ್ದಾಗ ಈ ಹಳ್ಳ ಹಾಲಾಗಿ ಹರಿಯಲಿ ಅಂತ ಒಂದು ಹರಕೆ ಹರಿಸ್ತಾಳೆ. ಹಾಗೆ ಕುರಿಗಳಿಗೆ ನೀನು ಉಣ್ಣಿ ಕೊಡದಿದ್ದಕ್ಕಾಗಿ ಈ ಕುರಿಗಳೆಲ್ಲ ಕಲ್ಲಾಗಿ ಬೀಳಲಿ ಅಂತ ಹೇಳ್ತಾರೆ. ಈ ಹಾಲಳ್ಳದ ನೀರನ್ನ ತೆಗೆದುಕೊಂಡು ಪ್ರತಿನಿತ್ಯ ದೇವಿಯ ಅಭಿಷೇಕಕ್ಕೆ ಪ್ರತಿನಿತ್ಯ ಇಲ್ಲಿಂದನೇ ನೀರನ್ನು ಒಯ್ದು ದೇವಿಯನ್ನು ಪೂಜೆ ಮಾಡ್ತಾರೆ. ಇದು ವಿಶೇಷವಾಗಿದ್ದು. ಹಾಗೆ ಇಲ್ಲಿ ಕುರಿ ಉಣ್ಣಿಯನ್ನು ಕೊಡದೇ ಇದ್ದದಕ್ಕಾಗಿ ಆ ಕುರಿಗಳು
ಹಳ್ಳ ಹಾಲಾಗಲಿ ಕುರಿಗಳೆಲ್ಲ ಕಲ್ಲಾಗಲಿ ಅಂತ ಶಾಪ ಕೊಟ್ಟದಕ್ಕಾಗಿ ಇವತ್ತಿಗೂ ಸಹಿತ ಶಾಪ ಮತ್ತು ವರ ಎರಡೂ ಒಂದು ಪ್ರತ್ಯೇಕವಾಗಿರುವಂಥ ಸ್ಥಳ ಇದು. ಈ ಕಡೆ ಆ ಕಡೆ ಹಾಲು ಹಳ್ಳ ಇದ್ದರೆ ಈ ಕಡೆ ಕುರಿಗಳು ಕಲ್ಲಾಗಿರುವಂಥ ಜಾಗ ಇದು. ಕುರಿಗಳನ್ನು ಕಲ್ಲಾಗಿ ಬಿದ್ದಿರುವಂಥದ್ದಕ್ಕೆ ಒಂದು ಸ್ವಲ್ಪ ಕಟ್ಟಡ ಕಟ್ಟಿ ಸುರಕ್ಷಿಸಿದ್ದಾರೆ. ಇದು ವಿಶೇಷವಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ.
ಹಾಲಾಳದಿಂದ ನೇರವಾಗಿ ನಾನು ದೇವಸ್ಥಾನಕ್ಕೆ ಹೊರಟಿದ್ದೇನೆ. ಈಗ ಸುಮಾರು ಹಾಲಾಳದಿಂದ 800 ಮೀಟರ್ ದೂರದಲ್ಲಿ ದೇವಸ್ಥಾನ ಇದೆ. ಅಲ್ಲಿ ಎತ್ತರ ಕಳಶ ಕಾಣುತ್ತೆ ನೋಡಿ, ಅದು ದೇವಸ್ಥಾನ. ಇದು ದೇವಸ್ಥಾನದ ಮುಂದೆ ಬಂದಿದ್ದೇನೆ. ಇಲ್ಲೇ ನನ್ನ ಬೈಕನ್ನು ಪಾರ್ಕ್ ಮಾಡಿ ಇದು ಮಾಡಿದ್ದೀನಿ. ಈ ದೇವಸ್ಥಾನದ ವಿಶೇಷ ಅಂದ್ರೆ, ಕಿಲಕೇಟ ಎಂಬ ರಾಕ್ಷಸರು ತುಂಬಾ ತೊಂದರೆ ಕೊಟ್ಟಾಗ ಕೊಂಕಣ ಪ್ರದೇಶದಲ್ಲಿರುವಂತ ದೇವಿಯನ್ನ ಈ ಹಿರಿದೇವಿ ಮತ್ತು ಬ್ರಹ್ಮದೇವರು, ಬ್ರಹ್ಮಪ್ಪ ಅಂತ ಏನ್ ಹೇಳ್ತಾರೆ, ಆ ದೇವರು ಆರಾಧನೆ ಮಾಡಿ ದೇವಿಯನ್ನು ಕರೆಸ್ಕೊತಾರೆ. ಹೆಣ್ಣು ಮತ್ತು ಗಂಡು ಸಮ್ಮಿಶ್ರಣ ಇರುವಂತ ದೇವಿಯು ಕಿಲಕೀಟ ಎಂಬ ರಾಕ್ಷಸರನ್ನ ಸಂಹಾರ ಮಾಡ್ತಾರೆ. ಆ ಸಂಹಾರ ಮಾಡಿದಕ್ಕಾಗಿ ಈ ದೇವಿ ಇಲ್ಲೇ ನೆಲೆಸಿದ್ದಾಳೆ. ಆದ್ರೆ ಹಿರಿದೇವಿಗೆ ಮೊದಲು ನೈವೇದ್ಯ ಅರ್ಪಿಸಿದ ನಂತರವೇ ಮಾಯಕ್ಕ ದೇವಿಗೆ ಆಗುತ್ತೆ. ಪೂರ್ವಾಭಿಮುಖವಾಗಿ ಹಿರಿದೇವಿ ಇದ್ರೆ ದಕ್ಷಿಣ ಪಶ್ಚಿಮಾಭಿಮುಖವಾಗಿ ಮಾಯಕ್ಕ ದೇವಿ ಇರುವುದು. ಇದು ಮಹಾದೇವನ ಮಂದಿರ. ಮಹಾದೇವನ ಮಂದಿರ ದರ್ಶನದ ನಂತರ ನಾವು ದೇವರಿಗೆ ಹೋಗೋಣ. ತುಂಬಾ ಸುಂದರವಾಗಿದೆ. ಅತ್ಯಂತ ದೊಡ್ಡ ಗಡ್ಡೆ ನೋಡ್ರಪ್ಪ, ಎಷ್ಟು ದೊಡ್ಡಕ್ಕಿರು ಇದು ದೇವಸ್ಥಾನ. ಅಗದಿ ಕೋಟೆ ಕಟ್ಟಿದಂಗೆ ಕಟ್ಟಿದ್ದಾರೆ, ಅಗದಿ ಚಂದಂಗೆ. ವಿಶೇಷ ಕನ್ನಡ ಮತ್ತು ಮರಾಠಿ ಎರಡು ಭಾಷೆಯಲ್ಲಿ ಬಳಸ್ತಾರೆ. ಯಾಕಂದ್ರೆ ಇಲ್ಲಿ ಮರಾಠ ಜನ ಜಾಸ್ತಿ ಬರ್ತಾರೆ. ಉತ್ತರ ಕರ್ನಾಟಕದ ಜನತೆ ಮತ್ತು ಮಹಾರಾಷ್ಟ್ರದ ಜನತೆ ಇಲ್ಲಿ ಹೆಚ್ಚು ಬರುತ್ತಾರೆ. ಹೇಗೆ ಸವದತ್ತಿ ಎಲ್ಲಮ್ಮಗೆ ಉದೋ ಉದೋ ಅಂತ ಹೇಳ್ತಾರೆ, ಇಲ್ಲಿ ಮಾಯಕಾದೇವಿ ಚಾಂಗ್ ಬೋಲು ಅನ್ನೋದು ಹೇಳುವುದು ಸಹಿತ ಈ ಚಾಂಗ್ ಬೋಲು ಅನ್ನೋ ಹೇಳೋದು ಇಲ್ಲಿ ರೂಢಿ. ಮಾಯಕ್ಕ ದೇವಿಗೆ ಸವದತ್ತಿ ಎಲ್ಲಮ್ಮ ದರ್ಶನ ಮಾಡ್ಕೊಂಡು ಬಂದಂತ ಭಕ್ತರು ಇಲ್ಲಿ ಮಾಯಕ್ಕ ದೇವಿ ದರ್ಶನ ಮಾಡ್ಕೊಂಡು ಜಾತ್ರೆ ಮಾಡ್ಕೊಂಡೇ ತಮ್ಮ ಊರುಗಳಿಗೆ ಹೋಗುವಂಥದ್ದು ಮಹಾರಾಷ್ಟ್ರ ಜನ ವಿಶೇಷ ಹೋಗ್ತಾರೆ. ಇಲ್ಲಿ ಜಾತ್ರೆ ನೋಡ್ಬೇಕ್ರಿ, ಭಾರಿ ಇರ್ತೈತಿ. ಒಂದು ತಿಂಗಳ ತನಕ ನಡೀತೈತಿ, ಮಸ್ತ್ ಇರ್ತೈತಿ. ಆ ಜಾತ್ರೆ ನೋಡೋಕ್ ಒಂದು ಕಣ್ತುಂಬ ಅಂದ್ರೆ ಹೇಗೆ ಬದಾಮಿ ಬನಶಂಕರಿ ಜಾತ್ರೆ ಆಗುತ್ತೆ ಅದೇ ತರದ್ದನ್ನೇ ಇಲ್ಲಿ ಜಾತ್ರೆ ಆಗುತ್ತೆ. ತುಂಬಾ ರಶ್ ಇರುತ್ತೆ. ಆದ್ರೆ ಇಲ್ಲಿ ಹೆಚ್ಚು ಮರಾಠಿಗರೇ ಮತ್ತು ಗೋವಾ ಜನನ ಜಾಸ್ತಿ ಇರ್ತಾರೆ. ಅದಕ್ಕಾಗಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಕನ್ನಡಿಗರು ಬರೋದು ಕಡಿಮೆ. ಆದ್ರೂ ಪುಣ್ಯಕ್ಷೇತ್ರ ತುಂಬಾ ಚೆನ್ನಾಗಿದೆ. ಕಿಲಕೀಟ ರಾಕ್ಷಸ ಸಂಹಾರ ಮಾಡೋಕೆ ಕೊಂಕಣ ಪ್ರದೇಶದಿಂದ ಬಂದಂತ ದೇವಿಯನ್ನ ಅಲ್ಲೇ ಜನತೆ ಇನ್ನೂ ಬಂದು ಆರಾಧನೆ ಮಾಡ್ತಾರೆ. ಅದಕ್ಕೆ ಜಗನ್ಮಾತೆ ಇನ್ನೂ ತನ್ನ ತವರು ಮನೆಗೆ ಹೋಗಿ ಬರ್ತಾಳತ್ತ. ಅದನ್ನ ಕಳ್ಸಾಕ ಜನತೆ ಇಲ್ಲಿ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ವಾಡಿಕೆ. ಈಗ ಹಿರಿದೇವಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಒಳಗೀಗ.
ಈ ದೇವರ ದರ್ಶನ ನಂತರ ಮುಂದೆ ಮಾಯಕ್ಕ ದೇವಿ ದರ್ಶನ ಮಾಡೋಣ. ಮೊದಲಿಗೆ ನಮಗೆ ಮಹಾದೇವನ ಮಂದಿರ ಸಿಗುತ್ತೆ, ಪರಮೇಶ್ವರನ್. ಮಹಾದೇವನ ನಂತರ ಹಿರಿದೇವಿ. ಇವೆಲ್ಲ ಶಿವಪಾರ್ವತಿಯ ಅಂಶಭಾಗವೇ ಇರೋದಂದ್ರೆ ಇಲ್ಲ ಪರಮೇಶ್ವರ ಪಾರ್ವತಿದೇ ಇರುತ್ತೆ. ಆದ್ರೆ ಈ ದೇವಸ್ಥಾನದ ವಿಶೇಷ ಅಂದ್ರೆ ಎಲ್ಲ ಕಡೆ ಗ್ಲಾಸ್ಗಳು ಹಾಕಿಬಿಟ್ಟಾರೆ, ಯಾಕಂದ್ರೆ ದೇವರುಗಳಿಲ್ಲ. ಯಾಕಂದ್ರೆ ಇಲ್ಲಿ ಅರಿಶಿನ ಮತ್ತು ಕುಂಕುಮ ಮತ್ತು ಹೂಗಳನ್ನ ಮಿಶ್ರಣ ಮಾಡಿ ದೇವರಿಗೆ ಹಾರಿಸುವಂತದ್ದು ವಾಡಿಕೆ ಇದೆ. ಅದಕ್ಕೆ ಈ ದೇವರ ಮೂರ್ತಿ ತೊಂದರೆ ಆಗಬಾರ್ದು ಅನ್ನೋ ಕರ್ಕ ಹಾರಿಸ್ತಾರೆ. ಇಲ್ಲಿ ಹಿರಿದೇವಿಗೆ ಒಂದು ತೊಟ್ಲು ಕಟ್ಟಿದ್ದಾರೆ ಮಾಯಕ್ಕ ದೇವಿ ಹೆಸರಲ್ಲಿ. ಇಲ್ಲಿ ಮಕ್ಕಳಾಗದೇ ಇದ್ದವರು ಈ ತೊಟ್ಟಲು ತೂಗಿ ಹರಕೆ ಹೊತ್ತರೆ ಒಂದು ವರ್ಷದೊಳಗೆ ಮಕ್ಕಳಾಗ್ತಾರೆ ಅನ್ನೋದು ಇಲ್ಲಿ ನಂಬಿಕೆ ಜನತೆದು. ಆ ನಂಬಿಕೆ ಮತ್ತು ಪವಾಡಗಳನ್ನ ಯಾವುದನ್ನು ವೈಜ್ಞಾನಿಕವಾಗಿ ತೂಗಬೇಡ್ರಿ ದಯವಿಟ್ಟು. ಒಬ್ಬೊಬ್ಬರ ಭಾವನೆಗಳು ಇರುತ್ತೆ, ಅವುಗಳು ಮಾತ್ರ ನೋಡಬೇಕು. ಇದು ಹಿರಿದೇವಿ. ಮಾಯಕಾದೇವಿ ಇಲ್ಲಿ ಬಂದು ನೆಲೆಸ್ಬೇಕಾದ್ರೆ ಹಿರಿದೇವಿಗೆ ನನಗೂ ಸ್ಥಾನ ಕೊಡು ಅಂತ ಕೇಳಿದಾಗ ಗ್ರಾಮ ದೇವತೆ ಹಿರಿದೇವಿ, ನಾನು ನಿನ್ನ ಸ್ಥಾನ ಕೊಡ್ತೀನಿ, ಆದ್ರೆ ಪ್ರಥಮ ಪೂಜೆ ನನಗಬೇಕು, ನಂತರ ನಿನ್ನ ಪೂಜೆ. ಮೊದಲ ನೈವೇದ್ಯ ನನಗೆ, ಭಕ್ತರ ದರ್ಶನವೂ ಸಹಿತ ಮೊದಲು ನಂದಾಗಬೇಕು, ಆಮೇಲೆ ನಿಂದ ಅಂತ ಹೇಳಿದಾಗ ಒಪ್ಪಿಕೊಂಡಂತ ಮಾಯಕ ದೇವಿಯು ಇಲ್ಲಿ ಬಂದು ನೆಲೆಸ್ತಾಳೆ. ಪೂರ್ವಾಭಿಮುಖವಾಗಿ ಹಿರಿದೇವಿ ಅಂದ್ರೆ ಶ್ರೀದೇವಿ ಅನ್ನುವಂತ ಶ್ರೀದೇವಿ ಅಂತ ಹೇಳ್ಬೋದು, ಅಥವಾ ಭೂದೇವಿ ಅಂತ ಹೇಳ್ಬೋದು, ಅಥವಾ ಮಹಾಮಾತೆ ಅಂತ ಹೇಳ್ಬೋದು, ಪಾರ್ವತಿ ದೇವಿ ಅಂತ ಹೇಳ್ಬೋದು. ಯಾವ್ದು ಹೇಳಿದ್ರು ಸಹಿತ ಎಲ್ಲ ದೇವಿಯರು ಅಂದ್ರೆ ಆ ದೇವಿ ಇಲ್ಲಿ ಮುಂದಿದ್ರೆ ಪಕ್ಕದಲ್ಲಿ ಬಸವಣ್ಣನ ಸಹಿತ ಇದ್ದಾನೆ. ಆ ದೇವರ ಮೊದಲ ಪೂಜೆ ಆಗುತ್ತೆ ಗ್ರಾಮ ದೇವತೆದೆ. ನಂತರ ಮಾಯಕ್ಕ ದೇವಿಗೆ ಬೆನ್ನು ಪೂಜೆ ಅಂತ ಹೇಳ್ತಾರೆ. ವಿಶೇಷವಾಗಿ ಬೆನ್ನು ಪೂಜೆ ಅನ್ನೋದು ಇಲ್ಲಿ ಆಡ್ ಭಾಷೆಯಲ್ಲಿ ಹೇಳ್ತಾರೆ. ಅಂದ್ರೆ ಪಶ್ಚಿಮಾಭಿಮುಖವಾಗಿ ಮಾಯಕ್ಕ ದೇವಿ ಇರುವುದು, ಅಂದ್ರೆ ದೇವಸ್ಥಾನದ ಹಿಂದ್ಗಡೆ ಇರುವುದು, ಮುಂದ್ಗಡೆ ಹಿರಿದೇವಿ ಇರುವುದು. ಅಂದ್ರೆ ಹೇಗೆ ನಾವು ಉಡುಪಿ ಕೃಷ್ಣನ್ ನೋಡ್ತೀವಿ, ಬೆನ್ನಿನ ಹಿಂದೆ ಕೃಷ್ಣ ಇದ್ದಾನೆ, ಹಾಗೆ ಇಲ್ಲಿ ಸಹಿತ. ಇಲ್ಲಿ ಮಾಯಕಾದೇವಿ ಇಲ್ಲಿ ಬರ್ಲಿಕ್ಕೆ ಕಾರಣ ಆದಂತ ಭರಮಪ್ಪ ದೇವರು, ಅವನು ಸಹಿತ ಇಲ್ಲಿದ್ದಾನೆ ದೇವರು. ಹಾಗೆ ಭರಮಪ್ಪ ಮತ್ತು ಹಿರಿದೇವಿ ಸಹಿತ ಕಿಲಿಕೀಟ ರಾಕ್ಷಸ ಸಂಹಾರ ಮಾಡುವ ಸಮಯದಲ್ಲಿ ಯುದ್ಧದಲ್ಲಿ ಅವರು ಸಹಾಯ ಮಾಡಿದರು. ಅವರು ಸಹಿತ ಮಾಯಕ್ಕ ದೇವಿಗೆ ಇದನ್ನು ಸಹಾಯ ಮಾಡಿದ್ದಕ್ಕಾಗಿ ಆ ಕಿಲಿಕೀಟ ಅನ್ನುವ ರಾಕ್ಷಸನ ಸಂಹಾರ ಮಾಡೋಕೆ ಅನುಕೂಲ ಆಯ್ತು ಅಂತ ಹೇಳ್ತಾರೆ. ಇದು ನಮ್ಮ ಹಿಂದೂ ಸಂಪ್ರದಾಯದೊಳಗೆ ಪುರಾಣ ಕಥೆಗಳು ತುಂಬಾ ಚೆನ್ನಾಗಿದಾವೆ. ಯಾವ ತರದ ಸ್ವಾರಸ್ಯದ ಕಥೆಗಳು ಅಂದ್ರೆ ಒಂದು ವಿಶೇಷವಾಗಿರುತ್ತವೆ ಎಲ್ಲವು. ಈಗ ನಾವು ದೇವಿ ದರ್ಶನಕ್ಕೆ ಬಂದಿದ್ದೀವಿ. ದೇವಿ ದರ್ಶನ ಮಾಡ್ಕೊಂಡ ನಂತರ ಇದು ಮಾಯಕ್ಕ ದೇವಿ, ಸ್ತ್ರೀ ಪುರುಷ ದೇವರು ಮಿಶ್ರಣದ ದೇವಿ. ದೇವಿ ಹೆಣ್ಮಗಳಾದರೂ ಸಹಿತ ಮೀಸೆ ಹೊತ್ತಿರುವಂತ ದೇವಿ. ಅದನ್ನು ಹೇಳ್ಬಾರ್ದು ಹೆಚ್ಚು ಹೊತ್ತು ಕೊಟ್ಟು, ಆದ್ರೂ ಹೇಗಿದೆ ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ.
ಈಗ ಸದ್ಯಕ್ಕೆ
ಸ್ನೇಹಿತರೆ, ಆದಿಶಕ್ತಿ ಮಹಾತಾಯಿ ಮಹಾ ಜಗನ್ಮಾತೆ ಮಹಾಮಾಯಿ ಮಾಯಕ್ಕ ದೇವಿಯ ದರ್ಶನ ಈಗ ನಿಮಗೆ ಮಾಡಿಸ್ತಾ ಇದ್ದೀನಿ. ನೇರವಾಗಿ ಗರ್ಭಗುಡಿಯಲ್ಲೇ ಬಂದು ದರ್ಶನ ಮಾಡುವಂಥದ್ದು ಅವಕಾಶ ನಮಗೂ ಅದು ಫಸ್ಟ್ ಟೈಮ್ ಸಿಕ್ಕಿತ್ತು. ಸುಮಾರು 18 ವರ್ಷಗಳ ಕಾಲ ಅಂದ್ರೆ 20 ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ ಇಲ್ಲಿ. ಆದ್ರೆ ಪ್ರಥಮ ಬಾರಿಗೆ ನನಗೆ ದೇವಿಯ ಒಳಗೆ ದರ್ಶನ ಬಂದು ಮಾಡೋಕ್ಕೊಂದು ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯ ಅಂತ ತಿಳ್ಕೊತೀನಿ. ಯಾಕಂದ್ರೆ ಯೂಟ್ಯೂಬ್ ಮೂಲಕ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ನಾನು ಒಂದು ಅವಕಾಶ ಸಿಕ್ತು ಅನ್ನೋದು ಸಹಿತ ನಾನು ಖುಷಿ ಪಡ್ತೀನಿ. ಮಾಯಕ್ಕ ದೇವಿ ಇಲ್ಲಿ ಕಿಲಕೀಟ ಅಂತ ರಾಕ್ಷಸರ ಸಂಹಾರ ಮಾಡಿದಾಗ ಇಲ್ಲೇ ಮಾಡಿದ್ರು. ಆ ರಾಕ್ಷಸರದ ಮೂರ್ತಿ ಇದಾರಲ್ಲ ಇಲ್ಲಿ, ಎಲ್ಲಿ ಹೊರಗಿದೆ? ಹಾ ಸರಿ, ಇದು ದೇವಿಯ ಮೂರ್ತಿ. ನಂತರ ಈಗ ಹೊರಗಡೆ ಹೋಗ್ತೀನಿ ಮತ್ತೆ ದೇವ್ರ ದರ್ಶನ. ಹೌದಾ? ಎಷ್ಟೊತ್ತಾಕತ್ರಿ ಬದ ಪೂಜೆ ಮಾಡಕ? ಸರಿ, ದೇವರುಗಳು ಇದೆ, ನವಗ್ರಹಗಳು ಇದೆ, ಎಲ್ಲ ನವಗ್ರಹಗಳದ ಒಂದು ಪೂಜೆ ಮಾಡ್ತಾರೆ ಇಲ್ಲಿ. ಎಲ್ಲ ಗ್ಲಾಸ್ನ ಹಾಕಿ ಅಂದ್ರೆ ಇಲ್ಲಿ ಕುಂಕುಮ ಭಂಡಾರನ ಮಿಕ್ಸ್ ಮಾಡಿ ದೇವಿಗೆ ಅರ್ಚನೆ ಅರ್ಪಿಸ್ತಾರೆ. ಹಿಂಗಾಗಿ ಮೂರ್ತಿಗಳು ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲಾ ದೇವರನ್ನ ಗ್ಲಾಸ್ನಲ್ಲಿ ಹಾಕಿಡಬೇಕು ಪ್ರಸಂಗ ಮಾಡ್ತಾರೆ. ಇಲ್ಲಿ ಮಹಾರಾಷ್ಟ್ರ ಮತ್ತು ಗೋವಾ ಜನತೆ ಜಾಸ್ತಿ ಈ ಕಡೆ ಬರ್ತಾರೆ. ಯಾಕೆ ಗ್ಲಾಸ್ ಹಾಕ್ಯಾರ ಅನ್ನೋದು ಹೇಳಿದಾರೆ ನಿಮ್ಗೆ. ಇದು ಮಾಯಕದೇವಿಯ ದೇವಸ್ಥಾನದ ಒಂದು ಹೊರಾಂಗಣದಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 20 ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ. ದೇವಸ್ಥಾನದ ಅಭಿವೃದ್ಧಿ ತುಂಬಾ ಚೆನ್ನಾಗಿ ಆಗ್ತಿದೆ, ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಕಂಬಗಳಿದಾವೆ. ದೇವಿ ಪಾಲ್ಕಿಗಳು ಅದಾವ ನೋಡ್ರಿ, ಎಷ್ಟು ದೊಡ್ಡದ ನೋಡ್ರಿ. ನಾರ್ಮಲ್ ಒಂದೊಂದು ಇರ್ತಾವ, ಸಣ್ಣ ಸಣ್ಣ ಇರ್ತಾವ. ಈಗ ತುಂಬಾ ದೊಡ್ಡದೈತೆ. ದೇವಿ ಸರ್ಪದಡಿಯಲ್ಲಿ ಇರ್ತಾಳೆ. ಇಲ್ಲಿ ಮಾಯಕಾದೇವಿ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳಿಗೆ ಪ್ರತಿನಿತ್ಯ ಅನ್ನದಾಸೋಹ ಇರುತ್ತೆ. ಯಾರಾದ್ರೂ ಭಕ್ತರು ಏನಾದ್ರು ಕೊಡ್ತಾರೆ, ಇಲ್ಲಿಂದಾಗಿ ದೇವಸ್ಥಾನಕ್ಕೆ ಅನ್ನದಾಸೋಹ ಇರುತ್ತೆ. ನಾವು ಯಾವುದೇ ಸಮಯದಲ್ಲಿ ಬಂದ್ರು ಸಹಿತ ಅನ್ನ ಪ್ರಸಾದ ಇಲ್ಲಿ ಇದ್ದೇ ಇರುತ್ತೆ. ನೋಡಿ, ಅನ್ನ ಸಾರು ಯಾವಾಗಲೂ ಸಿದ್ಧವಾಗಿರುತ್ತೆ. ಜನರಿಗೆ ಕುತ್ಕೊಳ್ಳೋಕೆ ಒಂದು ಸ್ವಲ್ಪ ಬಂದು ಕೂತ್ಕೊಂಡು ಊಟ ಮಾಡ್ಬೋದು. ಅಷ್ಟು ತುಂಬಾ ಚೆನ್ನಾಗಿ ವಿಶಾಲವಾದಂಥ ಒಂದು ಹಾಲ್ ಇದೆ. ಸ್ವಲ್ಪ ಕಸ ಹೊಡ್ಬೇಡಿ ಸ್ವಲ್ಪ.
ಸ್ನೇಹಿತರೆ, ಆದಿಶಕ್ತಿ ಮಾಯಕ್ಕ ದೇವಿಯ ಒಂದು ವಿಶೇಷ ಪವಾಡಗಳು ಮತ್ತು ಚರಿತ್ರೆಯನ್ನ ಇಲ್ಲಿ ಒಬ್ಬರು ಹಿರಿಯರು ಬಂದಿದ್ದಾರೆ. ಅವರು ತನ್ನ ವಿಷಯಗಳನ್ನು ಕೊಡ್ತಾ ಇದ್ದಾರೆ. ನಾನು ಮಾಯಕ್ಕ ದೇವಿಯ ಚರಿತ್ರೆ ಹೇಗಿದೆ ಅನ್ನೋದ್ರ ಬಗ್ಗೆ ಅವರ ಜೊತೆ ನಿಮಗೆ ಸಂದರ್ಶನ ಮಾಡ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ನೋಡಿ ಅಂತ ವಿನಂತಿಸ್ಕೊತೀನಿ.
ನಮಸ್ಕಾರ.
ಸರ್, ತಮ್ಮದು ಪೂರ್ತಿ ಹೆಸರು?
ನನ್ನ ಹೆಸರು ಜಿತೇಂದ್ರ ರಾಸೋಜಿರಾವ್ ಜಾಧವ್ ದೇಸಾಯಿ. ನಮ್ಮ ಮನೆತನ ನಮ್ಮ ದೇವಸ್ಥಾನ ಮಾಯಕ್ಕ ದೇವಸ್ಥಾನ ಇದೆ, ಪ್ರಾಚೀನ ಕಾಲದಿಂದ ಸಂಬಂಧಿಸಿದೆ. ಈಗ recently after independence committee formation ಆಯಿತು. ಅದಕ್ಕೆ ಪಾಸ್ಟ್ 36 ಇಯರ್ಸ್ ನಾನು ದೇವಿ ಸೇವಾ ಮಾಡ್ಕೊಂಡು ನಾನು ಚೇರ್ಮನ್ ಅದೇ. ದೇವಿ ಆಶೀರ್ವಾದ 36 ಇಯರ್ಸ್. ಈಗ ಎಲ್ಲ ಭಕ್ತರು ಕೂಡ ಸಂಪರ್ಕ ಮಾಡಿ ಅವ್ರ ಭಕ್ತರ ಕಾಣಿಕೆ ಅಥವಾ ಅವ್ರಿಗೆ ಏನಾರ ಸೇವಾ ಮಾಡಿಸ್ಬೇಕಾದ್ರೆ ನಾವು ಅದಕ್ಕೆ ಅನುಕೂಲಕ್ಕಾಗಿ ಮಾಡ್ಕೊಡ್ತೀವಿ. ಚಿಂಚಲಿ ಊರಾಗ ಹುಟ್ಟಬೇಕಾದಕ್ಕೆ ನಸೀಬ್ ಬೇಕ್ರಿ.
ಹೌದ್ರಿ.
ಅದ್ರಾಗ ತಾಯಿ ಸೇವಾ ಮಾಡ್ಬೇಕಾದಕ್ಕ ಅದಕ್ಕೆ ಖರೆ ಖರೆ ತಾಯಿ ನಮ್ಗೆ
ಯಾವ್ದೋ ಜನ ಪುಣ್ಯನ ಅಂತ.
ಪುಣ್ಯ ಇಲ್ಲ, ಅವ್ರು ನಮ್ಗೆ ಆಶೀರ್ವಾದ ಮಾಡ್ತಾರೆ. ನಾವು ಭಾಳ ಅದಕ್ಕೆ ಮಾತು ಕೃತಜ್ಞ ಹೇಳುವಂತ ನಮ್ಮ ಕಡೆ ಶಬ್ದ ಇಲ್ಲ. ಅಂದ್ರೆ ನಾವು ಸೇವಾ ಮಾಡೋದ್ನಾಗ ಆ ಭಾವನಾ ಬಂದಿರ್ತೈತಿ. ಮತ್ತ ಅವ್ರು ಸೇವಾ ಮಾಡಕ್ ನಮ್ಮ ಆಸ್ಪದ ಕೊಟ್ರೆ ನಮ್ ಜನ್ಮ ಸಾರ್ಥಕ ಆದಂಗ ನಾವು ತಿಳ್ಕೊತೀವಿ.
ಸರ್, ನಿಮ್ಗೆ ದೇವಿ ಬಗ್ಗೆ ನಾವು ನಮಗೊಂದಷ್ಟು ಮಾಹಿತಿಗಳು ಅದಾವ್ರಿ. ಆದ್ರೂ ನಾವು ನಮ್ಮ ವೀಕ್ಷಕರಿಗೋಸ್ಕರ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ನಮ್ದ ವೀಕ್ಷಕರಿಗೋಸ್ಕರ ದೇವಿಯ ಎಲ್ಲಿಂದ ಬಂದ್ಲು ಮತ್ತು ಪವಾಡ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಸಂಕ್ಷಿಪ್ತವಾಗಿ ಒಂದ್ ಸ್ವಲ್ಪ ಹೇಳಿದ್ರೆ ಚೆನ್ನಾಗಿರುತ್ತೆ.
ದೇವಿ ಅಂದ್ರೆ ಅನಾದಿ ಕಾಲ ಹಿಡ್ಕೊಂಡ ಇದು ಇತಿಹಾಸ ಅನ್ಸ್ಕ ಇಲ್ರಿ, ಪೌರಾಣಿಕ ಐತಿ.
ಪೌರಾಣಿಕವಾಗಿ.
ಗುಡಿ ಕಟ್ಟಿದ್ ಬಿ ತಾರೀಕಿಲ್ಲ, ಇದನ್ನ ಇಲ್ಲ. ಇದಕ್ ನಾವು ಬಾಯಿ ಮಾತ್ಲಿ ಹೇಳ್ಕೊಂಡಿದ್ದಕ್ಕೆ ವಿಷಯ ಇರ್ತಾವ್ರಿ ಇವ. ಅಂದ್ರೆ ಹಿರಿಯರ್ ಹಿಡಿದಾಗ ಒಂದೊಂದ್ ಸ್ಟೋರಿ ಹೇಳ್ತಿರ್ತಾರ. ಆ ಪ್ರಕಾರ ಅಂದ್ರ ತಾಯಿ ಮಾಯಕ ದೇವಿ ಕಾಳಿಕಾ ದೇವಿ ಅವತಾರ, ವಿಷ್ಣು ಅವತಾರ ಅದ.
ಕಾಳಿದೇವ
ಅಂದ್ರೆ ಅನಾದಿ ಕಾಲದಾಗ ಯಾ ದೈತ್ರ ಇದ್ರು ಚಿಂಚಲಿದಾಗ. ಇವು ದೈತ್ರ ಗ್ರಾಮ ದೇವತಾ ಹಿರಿದೇವಿ ಮತ್ತ ಬ್ರಹ್ಮದೇವ್ರ ಕಾಡ್ತಿರೋರು. ಆಯ್ತು, ಅವ್ರ ಆ ತ್ರಾಸ್ಗಾಗಿ ಅವ್ರು ವಿಷ್ಣುಗವ್ರ ಬೇಡ್ಕೊಂಡ್ರು.
ವಿಷ್ಣು ಬೇಕು. ಹಾ ಸರಿ.
ವಿಷ್ಣು ಇದ್ದವ್ರ ಅರ್ಧನಾರಿ ನಟೇಶ್ವರಿ ರೂಪದಾಗ ಕಾಳಿಕಾ ದೇವಿ ರೂಪದಾಗ ಬಂದ್ರಿ. ಯಾಕಂದ್ರ
ಅರ್ಧನಾರೀಶ್ವರಿ ರೂಪದಲ್ಲಿ ಮಾಯಕ ದೇವಿ ಇರುವುದು ಇವತ್ತಿಗೂ ಸಹಿತ.
ಮಾಯಕ ಇವತ್ತು
ಅದು ಮುಖ್ಯವಾಗಿರ್ಬೇಕು.
ಅದು ಇವ್ರು ವಿಷ್ಣುಗ ಕಾಪಾಡ್ಸಕ್ ಬೇಡ್ಕೊಂಡ್ರಕ ಅವು ವಿಷ್ಣು ಇದ್ದವ್ರ ಈ ಶಕ್ತಿ
ಪರಮೇಶ್ವರ ಮತ್ತು ಪಾರ್ವತಿಯನ್ನು ಬೇಡ್ಕೊಂಡ್ರು.
ಅಂದ್ರೆ ಈ ಶಕ್ತಿ ಇಲ್ಲಿ ಬಂದದ್ಕ ಅಂದ್ರ ಅವು ದೈತ್ರಗ ವರ ಇತ್ತು. ಹಗಲಿನ ಸಾವು ಬರ್ಬಾರ್ದು, ರಾತ್ರಿ ಬಿ ಸಾವು ಬರ್ಬಾರ್ದು, ಅಂದ್ರೆ ಗಂಡಸ್ರ ಕಡೆ ಸಾವು ಬಾರ್ದು, ಮತ್ತ ಅನಿಮಲ್ ಕಡೆಯಿಂದ ಇರ್ಬಾರ್ದು, ಮಾನವ ಕಡೆ ಇರ್ಬಾರ್ದು, ಹಿಂಗೆಲ್ಲ ಅವ್ರ ವರ ಇತ್ತು.
ಹಿರಣ್ಯಕಶ್ಯಪನ್ ಟೈಪ್. ಹೌದು ಸರ್.
ಅದಕ್ಕೋಸ್ಕರ ತಾಯಿ ರೂಪ್ನ ನೋಡ್ರ ಗಂಡಸ್ರ ಮತ್ತೆ ಹೆಂಗಸ್ರ ಎರಡು ಕೂಡ್ಸಿದ ಕೊರ್ಮಿಸಿದವ್ರೆ ಅಂತ.
ಹಾ, ಮೀಸಿದಾರೆ ದೇವಿ.
ಇವು ದೈತ್ಯ ಕೂಡ ಸಂಹಾರ ಆದ ಇದು ರಣಭೂಮಿ ರೀ.
ರಣಭೂಮಿ.
ಈ ರಣಭೂಮಿದಲ್ಲಿ ಈಗ ಶೇವಟಿ ಯಾವಾಗ ದೈತ್ಯ ಸಂಹಾರ ಆದ್ರು, ಅವ್ರ ದೈತ್ರ ಒಂದ್ ವರ ಬೇಡ್ಕೊಂಡ್ರು ತಾಯಿ ಕಡೆಯಿಂದ. ಅವ್ರ ಜೀವ ಬಿಡುಕಿದ್ ಮೊದಲು ಅಂದ್ರ ರಾಕ್ಷಸ ಜೀವ ಬಿಡುಕಿದ್ ಮೊದಲು.
ರಾಕ್ಷಸರು.
ಅಂಡ್ ಅದ ನಾವು 3 ವರ್ಷಕ್ಕೊಮ್ಮೆ ಕಿಲ್ಕಟ್ಟಿ ಮಾಡ್ತಿದ್ದೇವೆ.
ಕಿಲ್ಕಟ್ಟಿ ಅಂತ.
ಕಿಲ್ಕಟ್ಟಿ ಅದ್ 3 ವರ್ಷಕ್ಕೊಮ್ಮೆ ಕಿಲ್ಕಟ್ಟಿ ಅಂದ್ರ ಎಡಿ ಊರ ದೇಣಿಗೆ ಕೊಡ್ತಿರ್ತೈತ್ರಿ. ಎಡಿ ಊರ ದುಡ್ತಿರ್ತೈತ್ರಿ. ಅಂದ್ರ ನಮ್ ಮನ್ಯಾಗಿನ ಎಲ್ಲಾ ಹೆಣ್ಣಿನ ಮಕ್ಳ ಹೋಳಿಗೆ ಮಾಡ್ತಿರ್ತಾರೆ. ಹೋಳಿಗೆ ಊಟ, ಹುಗ್ಗಿ ಊಟ, ಅಂದ್ರೆ ಪಂಚ ಪಕ್ವಾನ್ ಊಟ ಇರ್ತೈತ್ರಿ 3 ದಿವಸ. ಇದ ಪ್ರತಿ 3 ವರ್ಷ ಆಗತೈತ್ರಿ. ತಾಯಿ ಸಂಹಾರ ಮಾಡ್ಯಾರು ಅಥವಾ ವಿಜಯ ಪಟ್ಟದಲ್ಲೂ ಆ ಜಾಗ ನಮ್ಮಲ್ಲಿ ಚಿಂಚಲಿ ಕ್ಷೇತ್ರದಾಗ ಇದಾವ್ರಿ. ವರ ಪಡ್ಕೊಂಡಿದ್ರು ಅವ್ರು. ವರ ಸಿಕ್ ಕೂಡ್ಲೆ ಅವ್ರ ಮಸ್ತಕ ಏರ್ತು, ಮಸ್ತಕ ಏರ್ತು ಎಲ್ಲಾರ್ಗ ಕಾಡಾಕತ್ರು ಅವ್ರು.
ಅದೇ ಕಾಮನ್.
ಎಲ್ಲಾರು ಕಾಡಾಕತ್ರ ಬ್ರಹ್ಮದೇವ್ರು ಮತ್ತೆ ಹಿರಿದೇವರ ವಿಷ್ಣು ಅವ್ರ ಮಕ್ಕಳು ಬಂದ್ರ ಅವ್ರು. ಇದ್ರ ಒಳಗೆ ಏನಾಗೈತ್ರಿ ಈಗ ನೀವು ಈ ಕ್ಷೇತ್ರ ಚಿಂಚಲಿ ಪುಣ್ಯ ಕ್ಷೇತ್ರ ಅಂದ್ರ ಇಲ್ಲಿ ತಾಯಿ ಅಡತ್ ಮಾಡ್ಕೊಂಡದ್ ಸ್ಥಾನ ಇದಾವ್ರಿ.
ಹೌದ್ರಿ.
ಎಡಿ ಮಾಯವ, ಕಾರಿಕೋಪ, ಅಲ್ಲಿ ಯಾರ ದೈತ್ರು ಕೂಡ ಯುದ್ಧ ಟೈಮ್ನಾಗ ಎಡವಿದವರು, ಅಲ್ಲಿ ಎಡವಿ ಮಾಯ, ಅಲ್ಲಿ ಗುಡಿ ಐತಿ.
ಯುದ್ಧ ಹ್ಮ್ ಹ್ಮ್
ಕಾರಿಕೋಪ ಅಲ್ಲಿ ಅವ್ರ ತ್ರಾಸ ಆಗಿ ಕಾರಿದರು, ಅಲ್ಲಿ ಬಿ ಕಾರಿಸಿದ್ರು.
ರಕ್ತ ಕಾರಿಸತ್ತ.
ಅವ್ರಿಗೂ ತ್ರಾಸ ಆಗೈತಿ, ಇವ್ರಿಗೂ ದೈತ್ರ ಇವಾಗ. ಆಯ್ತ ಇವು ಎಲ್ಲಾ ಸ್ಥಾನಗಳು ನಾವು ನೋಡ್ಬೋದು ಹೇಳ್ತೀರಿ.
ಅದಾವ ಕೇಳಿದಂತ ನಾನು ಬಿಟ್ಟು.
ಹೆಂಗ ರಾಮ್ ಸೇತು ಐತಂತ ನಾವ್ ರಾಮ್ ಇದಾರ ಅಂತ ತಿಳ್ಕೊತೇವಲ್ಲ, ಹಂಗ ನಮ್ ಚಿಂಚಲಿ ಏರಿಯಾದಾಗ ತಾಯಿ ಸ್ಥಾನ ಇದಾವ. ಅದ್ರ ಕಿಶನ್ ನಮಗೂ ಪ್ರೂಫ್ ಆದಂಗ ಅನ್ಸ್ತೈತಿ ತಾಯಿ ಇಲ್ಲಿ ಅಡತಿ ಮಾಡ್ಕೊಂಡು ಹೋಗಿದಾರ.
ಓ, ದೇವಿ ಇನ್ನೂ ಶಕ್ತಿ ಸ್ವರೂಪಿಣಿ ಇಲ್ಲೇ ಇದ್ದಾಳೆ.
ಶಕ್ತಿ ಸ್ವರೂಪಿಣಿ, Yes.
ಮಹಾಮಾಯೆ ಹಂಗೆ.
ಆತರ ಶೇವಟ್ ಅಂದ್ರ ಥಳಕವಾಗಿ ನಿಮ್ ನೋಡ್ಕೋ ಸಮೀಪ ಒಂದ್ ವಿಷಯ ಅಂದ್ರ, ಈಗ ನಾವು ಇಲ್ಲಿ ಹಾಲು ಹಳತ್ತೇವ್ ನಾವು.
ಹೌದು.
ಮಂದಿರ ಪಕ್ಕದಲ್ಲಿ ಅದು ಹಾಲು ಐತಿ. ಹಾಲು ಹಳ ಅಂದ್ರ ಹಾಲಿಂದ ಹಳ.
ಹಾಲಿನ ಹಳ್ಳ.
ಅದಕ್ಕೆ ಒಂದ್ ಇತಿಹಾಸ ಐತಿ. ದೇವಿ ಯಾವಾಗ ಇವ್ರು ದೈತ್ರಿಗೆ ಸಂಹಾರ ಮಾಡಿ ಅವ್ರು ದನದ್ರು, ದನದ ಕೂಡಲೇ ಅವರ ಅಲ್ಲಿ ಅವರ ಕುರುಬ್ರು ಅಲ್ಲಿ ಕುರಿ ಮೇಯಿಸ್ತಿದ್ರು ಅಲ್ಲಿ ಉಣಿ ಮಟ್ಟೆ ಪತ್ತ ಅಂತ ಹೇಳ್ತೀನಿ. ಅಲ್ಲಿ ಅವ್ರಿದ್ದವ್ರ ಅವ್ರಗ ಹಾಲು ಬೇಕು ಅಂತ ಅವ್ರು ಕೊಟ್ಟಿಲ್ಲ ಅವ್ರ ಹಾಲು.
ಹಾಲು ಕೊಟ್ಟಿಲ್ಲ.
ಅಂಡ್ ದೇವಿ ಸಿಟಿಗೇರಿ ಅವ್ರಿಗೆ ಕಲ್ ಮಾಡಿ ಅದ್ ಕಲ್ಲ ಬೇರೆ ಗತಿ ಕಾಣತೈತ್ರಿ ಅಲ್ಲಿ.
ಓಹೋ.
ಅಂದ್ರೆ ಕುರಿಗಳು ಅದು ಉನ್ನಿಗತೆ ಕಲ್ ಇದಾವ್ರಿ. ಲೊಕೇಶನ್ ಪಾಯಿಂಟ್ಸ್ ನಮಗ ಪ್ರೂಫ್ ಇತ್ತು ಮಾಯ ಇದ್ದದ್ದು.
ಹೌದ್ರಿ.
ಆಯ್ತಾ, ಅದ್ ಹಾಲ್ ಇದ್ದದ್ದು ಹಾಲ್ ಹಾಳ ಆಗಿದ್ರು.
ಹಾಲು ಹಳ್ಳ ಆಯ್ತು.
ಅಂದ್ರೆ ಎಲ್ಲಾರು ಅಲ್ಲಿ ಸ್ನಾನ ಮಾಡ್ಕೊಂಡ್ ಬಂದಿರ್ತಾರು. ಅಲ್ಲಿ ವೈಶಿಷ್ಟ್ಯ ಅಂದ್ರ ಯಾವುದು ರೋಗ, ಚರ್ಮ ರೋಗ ಯಾವ ಇದ್ರ ಅಲ್ಲಿ ಜಳಕ ಮಾಡ್ಕೊಂಡ್ ಬಂದ್ರ ಕ್ಯೂರ್ ಆಗ್ತೈತಿ.
ಹ್ಮ್ ಹ್ಮ್
ಇವು ದೇವಿ ಕೊಟ್ಟಿದ್ದ ವರಗಳು ಪ್ರತ್ಯಕ್ಷ ಪೃಥ್ವಿ ಮ್ಯಾಗ ನಮಗ್ ಕಾಣ್ತಿರ್ತವ್ರಿ. ಅಂದ್ರ ಅಲ್ಲಿ ಸ್ಥಾನಗಳು ಅದಾವ, ಆ ಟೈಪ್ ಆಫ್ ಶಕ್ತಿ ತೋರ್ಸುವಂಗ. ಅಂಡ್ ಈಗ ಮತ್ತೆ ಕಿಲ್ಕಟ್ಟಿಗೆ ವಿಷಯ ಅಂದ್ರ ಈಗ 3 ವರ್ಷಕ್ಕೊಮ್ಮೆ 3 ದಿವ್ಸ ಊಟ ಕೊಡ್ತಿರ್ತಾರ. ಅದ ಆ ರಂಜನ್ಗಿದಾಗ 3 ವರ್ಷಕ್ಕೊಮ್ಮೆ ಆ ರಂಜನ್ಗಿ ಪ್ಯಾಕ್ ಮಾಡಿರ್ತೀವಿ. ಎರಡ್ ರಂಜನ್ಗಿದಾಗ ಹೊರಗಿನ ಕಿಲ್ಕಟ್ಟಿ ಅಂದ್ರೆ ಎರಡ್ ಐತ್ರಿ, ಎರಡ್ ಜಾಗದಾವ ವಿಜಯಸ್ಥಾನ ಬದಿ ಅವ್ರ ರಂಜನ್ಗಿ 3 ವರ್ಷಕ್ಕೊಮ್ಮೆ ತೆಗಿತಿರ್ತೀವ ಅವ. ಅದ ಆ 3 ವರ್ಷಕ್ಕೊಮ್ಮೆ ಆ ಬಾಯಿ ತೆಗಿತೀವ್ರಿ. ಆ ಫುಲ್ ಸೀಲ್ ಇರ್ತೈತಿ. ಅದ್ರ ಒಳಗ್ ಕಲ್ ತುಂಬಿ ಬಂದಿತ್ ಮಾಡಿರ್ತೀವಿ. ಅಲ್ಲಿಂದ ಇರುವಿರೆ ಹೊಂಟಾವ್, ಚೋಳ್ರೆ ಹೊಂಟೈತಿ, ಜಂಟುಕ್ರೆ ಹೊಂಟೈತಿ. ಅಂದ್ರ ಅವು ಒಂದ ಕಲ್ಲಿನ ರಂಜನ್ಗಿದವ್ರು ಒಳಗ್ ಹೋದ್ ಸಾಧ್ಯ ಇಲ್ಲ, ಒಳಗೆ ಏನೋ ಹೋಗೋದು. ಅಂದ್ರೂ 3 ವರ್ಷ ಒಮ್ಮೆ ತರ್ತೇವ, ಅದ ಮಕ್ಳು ಆಗ್ತಾವ್ರ.
ಈ ಅಂದ್ರೆ 3 ವರ್ಷಕ್ಕೊಂದ್ಸರಿ ಕಿಲಿಕಟ್ಟಿದ ಜಾತ್ರೆ ಮಾಡ್ತೀರಿ. ಮತ್ತೆ ಈ ದೇವಿ ಜಾತ್ರೆ ಯಾವಾಗ ಆಗತ್ತೆ?
ಈ ದೇವಿ ಅದ್ 3 ವರ್ಷ ಒಮ್ಮೆ ಅದು ವಿಜಯ ಜಾತ್ರೆ ಆದಂಗ
ವಿಜಯ ಅಂದ್ರೆ ಮಾಯಾದೇವಿ ರಾಕ್ಷಸರನ್ನ ಸಂಹಾರ ಮಾಡಿ.
ಯಾದಕ್ ಸಂಹಾರ. ಅದ್ ಮೇನ್ ಸರ್ ಮಾಯ ಬಂದಿದ್ ಕಾರಣ ರಾಕ್ಷಸ.
ಯಾವ ತಿಂಗಳದಾಗ ಮಾಡ್ತೀರಿ ಅದನ್ನ ಕಿಲಿಕಟ್ಟಿ ಜಾತ್ರೆ?
ಕಿಲ್ಕಟ್ಟಿ ಜಾತ್ರೆ ಸುಮಾರು ಕಾರುಣ್ಯ.
ಕಾರುಣ್ಯ ಆಸ್ಪಾಸ್ ಮಾಡ್ತೀರಿ. ಅಂದ್ರೆ ಅದು ಪ್ರತಿ 3 ವರ್ಷಕ್ಕೊಂದ್ಸರಿ.
ಮೂರ್ ಮೂರ್ ವರ್ಷ. ಅಲ್ಲಿ ಹೇಳುವಂತ ವೈಶಿಷ್ಟ್ಯ ಅಂದ್ರೆ 27 ಟೈಪ್ದು ಧಾನ್ಯಗಳು ಇವು ಕಾಳು ಅದ್ರ ಒಳಗೆ ಹಾಕಿ ಪ್ಯಾಕ್ ಮಾಡ್ತೇವ್ರಿ.
ಕಾಳು. ಪ್ಯಾಕ್ ಮಾಡಿ
ಆ 3 ದಿವಸ ಢೊಳ್ಳಿನ ನಾದ್ಮ್ಯಾಗ ಅದ್ ಕುದಿತೈತ್ರಿ. ಅದು ಚಮತ್ಕಾರ ಉಂಟು.
ಏನ್ರಿ?
ಢೊಳ ವಾಲ್ಗ ಬರ್ತಿರ್ತಾವ್ರಿ, 100 ಊರ್ದ ವಾಲ್ಗ ಬಂದಿರ್ತಾವ.
ವಾಲ್ ಬರ್ತದೆ.
ಆ ವಾಲ್ಗದವ್ರ ಢೊಳ್ ನಾದ್ಮ್ಯಾಗ ಆ ರಂಜನ್ಗಿದಾಗಿಂದ ಇದನ್ ಪ್ರಸಾದ ಕುದಿತೈತ್ರಿ.
ತಾನ ಕುದ್ ಬರ್ತೈತಿ. ಓಕೆ, ಇವತ್ತಿಗೂ ಹಂಗೈತ್ರಿ?
ಎಸ್, ಇವತ್ತು ಹಂಗೈತಿ.
ಅಂದ್ರೆ ಅಲ್ಲಿ ಏನ್ ಬೆಂಕಿ ಹಾಕೋಲ್ಲ, ಏನಿಲ್ಲ?
ಲೆವೆಲ್ ಐತ್ರಿ ರಂಜನ್ಗಿದ. ಅದ ಅನಾದಿ ಕಾಲ ಹಂಗ ಐತಿ. ಅದಕ್ಕೆ ಯಾರು ಕೈ ಹಾಕಾಕ, ಕೈ ಹಚ್ಚಕ ಅದಕ್ಕೆ ಆಸ್ಪದ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂತ ಟೈಮ್ನಾಗ ಆ ತಾಯಿ ಚಮತ್ಕಾರ ಅಂತ ಕಾಣ್ತೈತಿ.
ಹೌದು ಹ್ಞೂ.
ಆಯ್ತು, ಇದನ್ 3 ವರ್ಷಕ್ಕೊಮ್ಮೆ ಇದು ವಿಜಯ ಸ್ಥಾನ ಇದು.
ಹೌದ್ರಿ.
ಆಯ್ತು, ಈಗ ಕಾಲಾಂತರದಾಗ ನಾವು ವರ್ಷ ಜಾತ್ರೆ ಮಾಡ್ತೇವೆ ಮಾಯ.
ಮ್ಯಾಮ್ ಜೊತೆ.
ಇದಕ್ ಹೇಳಿಕೆ ಅಂದ್ರೆ
ಅಂದ್ರೆ ಭಾರತ ಹುಣ್ಣಿಮೆ ಮತ್ತು ಇದ್ರ ನಡುವೆ, ಭಾರತ ಹುಣ್ಣಿಮೆ ಅಂದ್ರೆ ಶಿವರಾತ್ರಿ ತನಕ ಮಾಡ್ತೀವಿ.
ಈ ಭಾರತ್ ನೀವು ನಾವು ತಾಯಿ ಈಗ ಮುಂದಿನ ಯಾವ ನೀವು ಹೋಗ್ತಾರ ಅವ್ರ, ಅಂದ್ರ ತಾಯಿ ಇಲ್ಲಿ ಬಂದವ್ರ ಅವ್ರು ತವ್ರ ಮನಿಗ್ ಹೋಗ್ತಿರ್ತಾರ ಮಾನ್ ದೇಶದಾಗ. ಮಾನ್ ದೇಶದಾಗ ಹೋಗಿ ಎಲ್ಲಾ ಭಕ್ತರು ಭೇಟಿಯಾಗಿ ಹೊಳ್ಳಿ ಯಾವಾಗ ಬರ್ತಾರ ಭಾರತನಿಗ, ಅದ ಇವ್ರ ಎಲ್ಲಾ ಭಕ್ತರು ಏನ್ ಭೇಟಿ ಆಗಿದಾರು ಅವ್ರ ಸಂಗಟಕ್ಕಾಗಿ ಬರ್ತಾರ ಅವ್ರು. ಇದು ನಮ್ ಜಾತ್ರೆ, ಮಾಯವನ್ ಜಾತ್ರೆ.
ಮಾಯನ್ ಜಾತ್ರೆ.
ಅಂದ್ರೆ ವಿಶೇಷವಾಗಿ ಕೊಂಕಣ ಭಾಗದ ಜನ ಮತ್ತು ಮಹಾರಾಷ್ಟ್ರ, ಗೋವಾ ಈ ತರದ ಜನ ಜಾಸ್ತಿ
ಅಂದ್ರೆ ಅಲ್ಲಿ ತಾಯಿ ಭೇಟಿಯಾಗ ಹೋಗ್ತಿರ್ತಾರಂತ ಇದ್ದಂತ ಕಥೆ ರೀ.
ಹಾ ಹಾ
ಅವ್ರ ಹಾದಕ್ಕ ಹೊಳ್ಳಿ ಭಾರತದಿಂದ ಹೊಳ್ಳಿ ಬರ್ತಾವ ಚಿಂಚಲಿ. ಅವಾಗ ತಾಯಿ ಕೂಡ ಇವ್ರು ಬಂದವ್ರ ಅದ ಜಾತ್ರೆ ಸಾವಿರಾರು ಮಂದಿ ನಮ್ಗೆ ಹೇಳಿದ್ರಿ. ಅಂದ್ರೆ ನಾವು ಅವ್ರಿಗೇನ್ ಹೇಳ್ತೀವ್ರಿ ನಾವು, ನೀವು ಯಾನ್ ಅವಿಷ್ಯದಾಗ ಆಗಂಗಿಲ್ಲ ಅಂತ ತಿಳ್ಕೊತಿರಲ್ಲ, ನಿಮಗೆ ಜೀವನದಾಗ ಯಾನ್ ಆಗಂಗಿಲ್ಲ ಅಂತ ತಿಳ್ಕೊತಿರಲ್ಲ, ಅದನ್ನ ಬೇಡ್ರಿ ತಾಯಿ. ಅಂದ್ರೆ ask the impossible, it will be done here ಅಂದ್ರೆ ಇದು ಒಂದು ಸ್ಲೋಗನ್ ಇಟ್ಟಿದೇವ್ರಿ. ಯಾವ್ದ್ ನಿಮ್ ಮನಸ್ಸಾಗ ಆಗಂಗಿಲ್ಲ ಅಂತ ತಿಳ್ಕೊತಿರಲ್ಲ, ಅದನ್ನ ತಾಯಿಗ್ ಬೇಡ್ಕೊರಿ.
ಹ್ಮ್ ಹ್ಮ್
ಅಂದ್ರ ಅದ್ ಆಗ್ಬೇಕಾದ್ರೆ ಪರಮೇಶ್ವರ ಕೊಡ್ಬೇಕು. ಅಂತದ್ ನೀವ್ ಬೇಡ್ಕೋರಿ. ಮತ್ ಅಂತಾವ್ ಬೇಡ್ಕೊಂಡಿದ್ದಕ್ಕೆ ಅವ್ರ ಅನುಭವ ಆಗಿದಾವ್ರಿ. ಅಂದ್ರ ಸಾಕ್ಷಾತ್ ಪರಮೇಶ್ವರನ ಅಂಶ ಇಲ್ಲಿ. ಎಲ್ಲಿ ಪರಮೇಶ್ವರನ ಶಕ್ತಿ ಈ ದೇವಸ್ಥಾನದಾಗ ಏತಂತ ನಾವ್ ತಿಳ್ಕೊಬೇಕಾದ್ರ, ಯಾನ್ ನಮ್ಮ ಮಾನವ ಕೊಡ್ಬಾರ್ದಂತ ನಾವ್ ಬೇಡ್ಕೊಂಡ್ರ ದೇವ್ರ ಕೊಡ್ಬೇಕು. ಆ ದೇವ್ರ ಬತ್ತಂದ್ರ ದೇವ್ರ ಕೊಟ್ಟನ್.
ಖುಷಿ ಆಯ್ತು ನಿಮ್ ಜೋಡಿ ನಾನು ಒಂದಷ್ಟು ವಿಷಯಗಳ ಚರ್ಚೆ ಮಾಡಿದರೆ. ನೀವು ದೇವಿಯ ಒಂದು ಚರಿತ್ರೆನ ಒಂದ್ ಸ್ವಲ್ಪ ಹೇಳಿದ್ರೆ ಸಂಕ್ಷಿಪ್ತವಾಗಿ. ಇದೆಲ್ಲ ನೀವು ಮಾಹಿತಿ ಕೊಟ್ಟದಕ್ಕೆ ನನ್ನ ಮನಪೂರ್ವಕ ಧನ್ಯವಾದಗಳು.
Thank you.
ಸ್ನೇಹಿತರೆ, ಇಲ್ಲಿವರೆಗೂ ಚಿಂಚಲಿ ದೇವಿ ಮಾಯಕ್ಕ ದೇವಿಯ ಒಂದು ಪವಾಡ ಮತ್ತು ವಿಶೇಷ ಕಥೆಯನ್ನ ತಮಗೆಲ್ಲ ತೋರಿಸಿದ್ವಿ. ದೇವಸ್ಥಾನದ ಮಾಹಿತಿಯನ್ನು ಮತ್ತು ಎಲ್ಲವನ್ನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಎನಿಸ್ಕೊಡ್ತೀನಿ. ನಮಸ್ಕಾರ.